ಸಾಯಂಕಾಲ ಕಳಿಂಗಪಟ್ಟಣ ಅನ್ನುವ ಊರಿಗೆ ವಲಸೆಗೆ ಬಂದ ಶಾರದಾ ಅವರ ಕುಟುಂಬ ಒಂದು ಮಣ್ಣಿನ ಮನೆಯಲ್ಲಿ ಬಾಡಿಗೆಗಿರುತ್ತೆ. ಆ ಮನೆಯಲ್ಲಿ ಆಗಲೇ ಎರಡು ಮೂರು ಕುಂಡಗಳಲ್ಲಿ ಬದನೆಕಾಯಿ ಗಿಡವಿರುತ್ತೆ. ಅದನ್ನ ನೋಡಿ ಸೊಸೆ Anamika ನೋಡಿ ಅತ್ತೆಯ ಹತ್ರ, ಅತ್ತೆಯೇ, ನಾವು ಬದನೆಕಾಯಿ ಕೊಳ್ಬೇಕಾದ ಅಗತ್ಯವಿಲ್ಲ. ಈ ಮನೆಯವರಿಗೆ ಬದನೆಕಾಯಿ ಅಂದ್ರೆ ತುಂಬಾ ಇಷ್ಟ ಅನ್ಸುತ್ತೆ. ಯಾವ ತರಕಾರಿ ಗಿಡನೂ ಹಾಕಿಲ್ಲ ಹೊರತು ಒಂದು ಬದನೆಕಾಯಿ ಗಿಡ ಮಾತ್ರ ಇಟ್ಟಿದ್ದಾರೆ. ಹೋಗ್ಲಿ ಬಿಡು ಸೊಸೆ, ನಮ್ಮ ಬಡವರ ಬದುಕಿಗೆ ಬದನೆಕಾಯಿ ತಗೊಳ್ಬೇಕಾದ ಕಷ್ಟ ತಪ್ಪುತ್ತೆ. ಹೌದು ಅತ್ತೆ, ಹಾಗೆ ಎಲ್ಲ ತರಕಾರಿಗಳ ಗಿಡಗಳು ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಆಗ ನಾವು ಪೂರ್ತಿಯಾಗಿ ಕೊಂಡ್ಕೊಳ್ಳದೆ ಇರ್ತಾ ಇದ್ವಿ. ತರಕಾರಿ ಗಿಡಗಳನ್ನ ಇಟ್ಟವ್ರನ್ನ ನೆನ್ಸ್ಕೊತಾ ಇದ್ವಲ್ಲ. ಸೊಸೆ, ತಿನ್ನೋದಕ್ಕೆ ಏನಾದ್ರೂ ಮಾಡು, ಮಕ್ಕಳಿಗೆ ಹಸಿವೆ ಆಗ್ತಾ ಇರುತ್ತೆ. ನಾವು ಹೇಗೆ ಸುಧಾರ್ಸ್ಕೋತೀವಿ ಹೊರತು ಮಕ್ಕಳು ಹಾಗಲ್ವಲ್ಲ. ಮಾಡ್ತೀನಿ ಅತ್ತೆ, ಸೌದೆಗಾಗಿ ಅವರು ಮಾವಯ್ಯ ಇಬ್ರು ಹೋಗಿದ್ದಾರೆ, ಸೌದೆ ತಗೊಂಡ್ ಬರ್ತಲೇ ಅಡಿಗೆ ಮಾಡೋದಕ್ಕೆ ಶುರು ಮಾಡ್ತೀನಿ ಎಂದು Anamika ಹೇಳುತ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯ ಇಬ್ಬರು ಅವರ ಹತ್ರಕ್ಕೆ ಬರ್ತಾರೆ. ಅಮ್ಮ, ಹಸಿವಾಗ್ತಾ ಇದೆ, ತಿನ್ನೋದಕ್ಕೆ ಏನಾದ್ರೂ ಕೊಡು. ಹೌದು ಅಮ್ಮ, ತುಂಬಾ ಹಸಿವಾಗ್ತಾ ಇದೆ. ಅಣ್ಣಯ್ಯ ನನಗಿಂತ ದೊಡ್ಡವನಲ್ಲ, ಮೊದಲು ನಂಗೆ ಕೊಡು, ಆಮೇಲೆ ಅಣ್ಣಂಗ್ ಕೊಡು ಎಂದು ಭವ್ಯ ಅನ್ನುತ್ತಾ ಇರುವಾಗ ಶಾರದಾ, ಮಕ್ಕಳೇ ಮನೆಯೊಳಗೆ ಕೂತ್ಕೊಳ್ಳೋಣ ಬನ್ನಿ, ಅಮ್ಮ ಅನ್ನ ಅಡಿಗೆ ಮಾಡುವವರೆಗೂ ನಾನು ನಿಮ್ಗೆ ಒಳ್ಳೆ ಕತೆ ಹೇಳ್ತೀನಿ ಎಂದು ಹೇಳಿ ಅವರನ್ನು ಕರೆದುಕೊಂಡು ಮನೆಯೊಳಗೆ ಬರುತ್ತಾಳೆ. ಅವರಿಗೆ ಕತೆ ಹೇಳ್ತಾ ಇರ್ತಾಳೆ. ಇಷ್ಟರಲ್ಲಿ ರಮೇಶ್ ಪ್ರಸಾದ್ ಅವರು ಸೌದೆಯ ಜೊತೆ ಮನೆಗೆ ಬರ್ತಾರೆ. Anamika, ಸೌದೆ ತಗೊಂಡ್ ಬಂದ್ವಿ, ಇನ್ನು ಅನ್ನ ಅಡಿಗೆ ಮಾಡು. ಹಾಗೆ ರೀ, ಅನ್ನ ಮಾತ್ರ ಮಾಡ್ತೀನಿ, ಈ ಹೊತ್ತು ತರಕಾರಿ ಇಲ್ಲ, ಕತ್ತಲಾಗ್ತಾ ಇದೆ ಅಲ್ಲ, ಯಾವ ಅಂಗಡಿ ಎಲ್ಲಿದೆಯೋ ನಮಗ್ ಗೊತ್ತಿಲ್ಲ, ಅದಕ್ಕೆ ಅಂತ ಈ ಹೊತ್ತು ಖಾರದ ಪುಡಿ ಹಾಕೊಂಡ್ ತಿನ್ನೋಣ. ನಾವು ಸರಿ ಮಕ್ಕಳೇ, ಮಕ್ಕಳು ಹೇಗೆ ತಿಂತಾರೆ? ಮಕ್ಕಳಿಗೆ ಸ್ವಲ್ಪ ಕಡಿಮೆ ಖಾರ ಹಾಕಿ ಕಲಸಿ ತಿನ್ನಿಸ್ತೀನಿ ಬಿಡಿ ಮಾವಯ್ಯ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶ್ ಇಬ್ಬರು ಮೌನವಾಗಿ ದೀನವಾಗಿ ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾರೆ. Anamika ಅಡಿಗೆ ಮಾಡ್ತಾ ಇರ್ತಾಳೆ. ಒಂದು ಅರ್ಧ ಗಂಟೆಯ ನಂತರ Anamika ಅವರ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಮಾವಯ್ಯ, ಮಕ್ಕಳೇ, ಅನ್ನ ಮಾಡೋದಾಗೋಗಿದೆ, ತಿನ್ನೋದಕ್ಕೆ ಕೂತ್ಕೊಳ್ಳಿ ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಇನ್ನು ಎಲ್ಲರೂ ಊಟ ಮಾಡೋದಕ್ಕೆ ಕೂತ್ಕೋತಾರೆ. Anamika ಅನ್ನದ ಪಾತ್ರೆ, ಖಾರದ ಡಬ್ಬ, ನೀರು ತೆಗೆದುಕೊಂಡು ಬಂದು ಅವರ ಮುಂದೆ ಇಡುತ್ತಾಳೆ. ಸೊಸೆ, ಅಡ್ಗೆ ಮಾಡ್ಲಿಲ್ವಾ? ಇಲ್ಲ ಅತ್ತೆ, ಅದಕ್ಕೆ ಖಾರದ ಪುಡಿ ತಗೊಂಡ್ಬಂದೆ ಎಂದು ಹೇಳಿ ಎಲ್ಲರಿಗೂ ಅನ್ನ ಹಾಕಿ ಖಾರದ ಪುಡಿ ಹಾಕಿ ಕೊಡುತ್ತಾಳೆ. ಯಾರು ಏನೋ ಮಾತನಾಡದೆ ಹಸಿವೆಯ ಊರಿಗೆ ಬಿಸಿ ಬಿಸಿ ಅನ್ನಕ್ಕೆ ಖಾರದ ಪುಡಿ ಕಲ್ಸ್ಕೊಂಡು ತಿಂತಾ ಇರ್ತಾರೆ.
Anamika ಮಾತ್ರ ಮಕ್ಕಳಿಗೆ ಸ್ವಲ್ಪ ಕಡಿಮೆ ಖಾರ ಕಲಸಿದ ಅನ್ನವನ್ನು ತಿನ್ನಿಸ್ತಾ ಇರ್ತಾಳೆ. ಹಾಗೆ ಎಲ್ಲರೂ ಹೊಟ್ಟೆ ತುಂಬ ತಿಂದು ಇನ್ನು ನೆಲದ ಮೇಲೆ ಚಾಪೆ ಹಾಕೊಂಡು ಮಲ್ಕೋತಾರೆ. ಮಾರನೇ ದಿನ ಊರಿನ ಮಧ್ಯದಲ್ಲಿರುವ ಮರದ ಕೆಳಗೆ ಕೂತ್ಕೊಂಡ ಚಿನ್ನಯ್ಯ ಅನ್ನುವ ದೊಡ್ಡ ಮನುಷ್ಯನ ಹತ್ತಿರಕ್ಕೆ ಪ್ರಸಾದ್ ಹೋಗುತ್ತಾನೆ. ಯಾರ ಮನೆಗ್ ಬಂದಿದ್ಯಾ? ಈ ಊರಲ್ಲಿ ಯಾವತ್ತೂ ನಿನ್ನ ನೋಡ್ಲಿಲ್ಲ. ಅಯ್ಯ, ಈ ಊರಿಗೆ ವಲಸೆಗೆ ಬಂದಿದ್ದೇವೆ ದೊಡ್ಡಯ್ಯ, ಏನಾದ್ರೂ ಕೆಲ್ಸವಿದ್ರೆ ಕೊಟ್ಟು ಪುಣ್ಯ ಕಟ್ಕೊಳ್ಳಿ. ವಲಸೆ ಬಂದಿದ್ದೀವಿ ಅಂತ ಹೇಳ್ತಾ ಇದೀಯಾ, ಕೆಲ್ಸ ಕೇಳ್ತಾ ಇದೀಯಾ? ನಿನ್ನನ್ನು ನಂಬೋದ್ ಹೇಗೆ? ನಿನಗೆ ಕೆಲ್ಸ ಹೇಗೆ ತೋರ್ಸೋದು? ಅಯ್ಯ, ನನ್ ಮುಖನ ನೋಡಿದ್ರೆ ನಿಮ್ಗೆ ಕಳ್ಳನ ಮುಖ ಹಾಗೆ ಕಾಣಿಸುತ್ತಾ ಅಯ್ಯ? ಅದಕ್ಕೆ ಅಲ್ವಾ ಕೆಲಸದ ಬಗ್ಗೆ ಹೇಳೋದಕ್ಕೆ ಆಲೋಚನೆ ಮಾಡ್ತಾ ಇದ್ದೀನಿ. ಅಯ್ಯ, ಒಂದು ಕಾಲದಲ್ಲಿ ಬಹಳ ಬದುಕಿದವರು, ಈಗ ಹಣೆ ಬರಹ ಚೆನ್ನಾಗಿಲ್ದಿದ್ದಕ್ಕೆ ಹೀಗೆ ವಲಸೆಗೆ ಬಂದ್ವಿ. ನಿಮ್ಮಂತಹ ದೊಡ್ಡವರ ಮುಂದೆ ಕೈ ಚಾಚ್ತಾ ಇದ್ದೀವಿ ಎಂದು ಕಣ್ಣೀರು ಹಾಕಿಕೊಳ್ಳುತ್ತಾನೆ ಪ್ರಸಾದ್. ನೀನು ಎಷ್ಟು ಕಣ್ಣೀರು ಹಾಕೊಂಡು ದುಃಖಪಟ್ರು ನನಗೆ ಪಾಪ ಅನ್ಸಲ್ಲ. ಹೇಗೆ ಬಂದ್ಯೋ ಹಾಗೆ ಹೊರಟು ಹೋಗು, ಕೆಲ್ಸವಿಲ್ಲ ಏನೂ ಇಲ್ಲ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶ್ ಇಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಶಾರದಾ Anamika ಹೊಲದ ದಂಡೆಯ ಮೇಲೆ ನಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅತ್ತೆ, ಕೂಲಿ ಕೆಲ್ಸಕ್ಕೆ ನಾನು ಕೂಡ ಬರ್ತೀನಿ, ನಮಗ್ ಕೂಡ ಕೆಲ್ಸ ಕೊಡಿ ಅಂತ ಇಲ್ಲಿ ಯಾರನ್ನ ಕೇಳೋಣ ಅತ್ತೆ ಹೇಳಿ? ಸೊಸೆ, ಈ ಸಮಯವಲ್ಲದ ಸಮಯದಲ್ಲಿ ಯಾರು ಮನೇಲಿರಲ್ಲ, ಎಲ್ರು ಹೊಲದ ಹತ್ರನೇ ಇರ್ತಾರೆ. ಅದಕ್ಕೆ ನಾನು ನಿನ್ನ ಕರ್ಕೊಂಡು ಹೊಲದ ಹತ್ರಕ್ಕೆ ಬಂದಿದ್ದೀನಿ. ಹೌದಾ? ಆದ್ರೆ ಅತ್ತೆ, ಇಲ್ಲಿ ಎಲ್ಲರೂ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಕೂಲಿಯವರೇ ಅಲ್ವಾ? ಹೌದು ಸೊಸೆ, ಕೂಲಿಯವರೇ. ಯಜಮಾನ್ರು ಆ ದಂಡೆ ಮೇಲೋ ಮರದ ಕೆಳಗೋ ಕಟ್ಟೆ ಹತ್ರ ಕೂತ್ಕೊಂಡು ನಿಂತ್ಕೊಂಡು ಇರ್ತಾರೆ. ಅವರನ್ನ ನಾವು ಯಜಮಾನ್ರು ಅಂದ್ಕೊಂಡು ಹೋಗಿ ಕೆಲಸದ ಬಗ್ಗೆ ಕೇಳ್ಬೇಕು ಎಂದು ಅನ್ನುತ್ತಾ ಸುತ್ತಲೂ ನೋಡುತ್ತಿರುವ ಅತ್ತೆ ಸೊಸೆಯರಿಗೆ ಒಂದು ಮರದ ಕೆಳಗೆ ನಿಂತುಕೊಂಡು ಹೊಲದ ಕಡೆಗೆ ನೋಡುತ್ತಾ ಇರುವ ಶ್ಯಾಮಲ ಕಾಣಿಸುತ್ತಾಳೆ. ಅತ್ತೆ, ಅಲ್ಲೇ ಮರದ ಹತ್ತಿರ ಯಾರೋ ನಿಂತಿದ್ದಾರೆ ಅತ್ತೆ. ಅಂದ್ರೆ ಆಕೆನೇ ಯಜಮಾನಿ ಆಗಿರ್ಬೇಕು ಸೊಸೆ, ಆಕೆ ಹತ್ರ ಹೋಗಿ ಕೆಲಸ ಕೊಡು ಅಂತ ಕೇಳೋಣ ಬಾ. ಹಾಗೆ ಅತ್ತೆ, ನೀವ್ ಹೇಗೆ ಹೇಳಿದ್ರೆ ಹಾಗೆ ಎಂದು ಸೊಸೆ Anamika ಅನ್ನುತ್ತಲೇ ಶಾರದಾ ಮುಂದಕ್ಕೆ ನಡೀತಾ ಇರ್ತಾಳೆ. ಅವಳ ಹಿಂದೆ Anamika ಕೂಡ ನಡೆಯುತ್ತಾ ಇರ್ತಾಳೆ. ಇಬ್ಬರು ಸೇರಿ ಶ್ಯಾಮಲಳ ಹತ್ತಿರ ಬರ್ತಾರೆ. ಯಾರಮ್ಮ ನೀವು? ನಿಮ್ಮನ್ನ ಈ ಊರಲ್ಲಿ ಯಾವತ್ತೂ ನೋಡಿದ್ದೇ ಇಲ್ಲ. ಅಮ್ಮನವ್ರೇ ನಮಸ್ತೆ ರೀ, ನನ್ನ ಹೆಸರು ಶಾರದಾ, ಅವಳ ಹೆಸರು Anamika. ನಾವು ಈ ಊರಿಗೆ ವಲಸೆ ಬಂದಿದ್ದೀವಿ, ಈಗ ನಿಮ್ ಹತ್ರಕ್ಕೆ ಕೆಲಸಕ್ಕಾಗಿ ಬಂದಿದ್ವಿ. ಇಬ್ಬರು ಅತ್ತೆ ಸೊಸೆಯರ?
ಹೌದು ರೀ, ಚೆನ್ನಾಗಿ ಕಂಡಿಡಿದ್ರಿ, ನೀವು ಬಹಳ ಬುದ್ಧಿವಂತರು ಅಮ್ಮನವ್ರೇ. ಎಷ್ಟು ಹೊಗಳಿದ್ರು ತಿಳಿಯದ ಮುಖಕ್ಕೆ ಕೆಲ್ಸ ಕೊಡಲ್ಲ. ಬಂದ ದಾರಿಯಲ್ಲೇ ಹೊರಟೋದ್ರೆ ನಿಮ್ಗೆ ಒಳ್ಳೇದು. ಬೇಡ ಅಂತ ಬೇಡ್ಕೊಂಡ್ರೆ ಚೆನ್ನಾಗಿರಲ್ಲ. ಹೊಲದ ಕೆಲ್ಸನೇ ಅಲ್ಲೋ ಅಮ್ಮ, ಮನೆ ಕೆಲಸ, ಅಡ್ಗೆ ಕೆಲ್ಸ, ಯಾವ ಕೆಲ್ಸವಿದ್ರು ಮಾಡ್ತೀನಿ. ಆ ಕೆಲ್ಸಕ್ಕೆ ಎಷ್ಟು ಕೂಲಿ ಕೊಡ್ತಾರೆ ಅಷ್ಟೇ ಕೂಲಿ ದುಡ್ಡು ಕೊಡಿ ಅಮ್ಮನವ್ರೇ. ಮುಖ ಮೂತಿ ತಿಳಿಯದ ನಿಮ್ಗೆ ಹೊಲದ ಕೆಲ್ಸ ಕೊಡೋದಕ್ಕೆ ಆಲೋಚನೆ ಮಾಡಿದ್ದೆ. ಅಂತದ್ರಲ್ಲಿ ಅಡ್ಗೆ ಕೆಲ್ಸ ಮನೆ ಕೆಲ್ಸಕ್ಕೆ ಕೊಡ್ತೀನಿ ಅಂತ ಹೇಗ್ ಅಂದ್ಕೊಂಡಿದ್ದೀರಾ? ಮುಖ ನೋಡ್ಕೊಂಡಿದ್ದೀರಾ ಯಾರಾದ್ರೂ? ದಿನವೂ ಕನ್ನಡಿಯಲ್ಲಿ ನೋಡ್ಕೊಂಡಿರ್ತೀವಿ ಅಮ್ಮನವ್ರೇ. ಭಲೇ ಕಳೆಯಾಗಿರುತ್ತೆ ಈ ಅತ್ತೆ ಸೊಸೆಯಂದ್ರ ಮುಖ. ನನಗೆ ಮಾತ್ರ ಕಳ್ಳರ ಮುಖ ತರ ಇದೆ. ಹೊರಡಿ ಹೊರಡಿ, ಕೆಲ್ಸವಿಲ್ಲ ಏನೂ ಇಲ್ಲ ಎಂದು ಗಟ್ಟಿಯಾಗಿ ಹೇಳಿ ಅಲ್ಲಿಂದ ಶ್ಯಾಮಲ ಹೊರಟು ಹೋಗುತ್ತಾಳೆ. ಶಾರದಾ ಅನಾಮಿಕರು ಚಿಂತಿಸುವ ಮುಖ ಹಾಕಿಕೊಂಡು ಅಲ್ಲಿಂದ ಹಾಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಯಾವ ದಿನವೂ ಕೂಡ ತಂದೆ ಮಗರನ್ನು ನಂಬಿ, ಈ ಕಡೆ ಅತ್ತೆ ಸೊಸೆಯರನ್ನು ನಂಬಿ ಯಾರು ಕೆಲಸ ಕೊಡ್ತಾ ಇರ್ಲಿಲ್ಲ. ಆದ್ರಿಂದ ಅತಿ ಕಷ್ಟದಿಂದ ಹಸಿವೆಯನ್ನ ತಡೆದುಕೊಳ್ಳುತ್ತಾ ಹಿತ್ತಲಿನಲ್ಲಿರುವ ಬದನೆ ಗಿಡಕ್ಕೆ ಬಂದ ಬದನೆಕಾಯಿಗಳನ್ನು ಸುಟ್ಕೊಂಡು ತಿಂತಾ ಇರ್ತಾ ಇದ್ರು ಅವರು. ಒಂದು ದಿನ ಮಕ್ಕಳು ಹರೀಶ್ ಭವ್ಯರು ಹಸುವೆನ ತಡೆದುಕೊಳ್ಳಲಾರ್ದೆ ಹೋಗ್ತಾರೆ. ಆದ್ರಿಂದ ಮಕ್ಕಳನ್ನು ಕರ್ಕೊಂಡೋಗಿ ಶ್ಯಾಮಲಾಳ ಮನೆ ಹತ್ರ ಹೋಗಿ ಕೈ ಜೋಡಿಸುತ್ತಾಳೆ Anamika. ಅಮ್ಮ, ವಲಸೆಗೆ ಬಂದು ಇಲ್ಲಿ ಬದುಕಬೇಕು ಅಂತಾನೆ ಅಂದ್ಕೊಂಡ್ವಿ. ನಮ್ಮನ್ನು ನಂಬಿ ನಮ್ಗೆ ಕೆಲ್ಸ ಕೊಡದೆ ಹೋದ್ರೆ ನಾವು ಹೇಗೆ ಬದುಕಬೇಕು ಹೇಳಿ? ಕನಿಷ್ಠ ಹಸುವೆಯಿಂದ ಒದ್ದಾಡ್ತಾ ಇರುವ ಮಕ್ಕಳನ್ನಾದ್ರೂ ನೋಡಿ ಸ್ವಲ್ಪ ಅನ್ನ, ಅಡಿಗೆ, ಉಪ್ಪಿನಕಾಯಿ ಏನಾದ್ರೂ ಇದ್ರೆ ಕೊಡಿ ಅಮ್ಮ ಎಂದು ಬೇಡಿಕೊಳ್ಳುತ್ತಾಳೆ. ಆಗ ಮನೆಯೊಳಗಿಂದ ಶ್ಯಾಮಲ ಹೊರಗೆ ಬಂದು ಹಸುವೆಯಿಂದ ಒದ್ದಾಡಿ ಹೋಗುತ್ತಿರುವ ಅಳುತ್ತಿರುವ ಮಕ್ಕಳ ಕಡೆ ನೋಡುತ್ತಾಳೆ. ಪಾಪವೆನಿಸುತ್ತದೆ ಶ್ಯಾಮಲಳಿಗೆ. ಅನ್ನ ಅಡಿಗೆ ತಗೊಂಡ್ಬಂದು ಕೊಡ್ತಾಳೆ. ಹಾಗೆ ಒಂದು ಚೀಲದ ತುಂಬಾ ಅಕ್ಕಿ, ಕೆಲವು ಕಿರಾಣ ಸಾಮಾನನ್ನು ಕೊಡುತ್ತಾಳೆ. ಇಲ್ಲಿ ನೋಡಮ್ಮ, ಏನಾದ್ರೂ ಕೆಲ್ಸ ಸಿಗೋವರೆಗೂ ಈ ಅನ್ನ ಬೇಯಿಸ್ಕೊಂಡು ತಿನ್ನಿ ಹೋಗಮ್ಮ ಎಂದು ಹೇಳುತ್ತಾಳೆ. Anamika ಸಂತೋಷದಿಂದ ಕೈ ಮುಗಿದು ಆ ಅಕ್ಕಿಯ ಚೀಲವನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಅನ್ನ ಮಾಡಿ ಮನೆಯಲ್ಲಿರುವ ಬದನೆಕಾಯಿಂದ ಅಡಿಗೆ ಮಾಡುತ್ತಾಳೆ. ಎಲ್ಲರಿಗೂ ಕೊಡುತ್ತಾಳೆ. ಎಲ್ಲರೂ ಹೊಟ್ಟೆ ತುಂಬಾ ತಿಂತಾರೆ. ಅತ್ತೆ, ಯಾರು ನಮ್ಗೆ ಕೆಲ್ಸ ಕೊಡ್ತಾ ಇಲ್ಲ. ಶ್ಯಾಮಲಾಮನವರು ಕರುಣೆ ತೋರಿಸಿ ಅಕ್ಕಿ ಸ್ವಲ್ಪ ಸಾಮಾನು ಕೊಟ್ಟಿದ್ದಾರೆ. ಅದು ಸ್ವಲ್ಪ ದಿನವೇ ಅಲ್ಲ ಸೊಸೆ ಬರೋದು. ಅದಕ್ಕೆ ಅಲ್ವಾ ಅತ್ತೆ ಬದ್ನೆಕಾಯಿ ಬಜ್ಜಿ ಗಾಡಿ ಇಡೋಣ ಅನ್ಕೋತಾ ಇದ್ದೀನಿ. ಇಡು ಸೊಸೆ, ಚೆನ್ನಾಗಿರುತ್ತೆ ಎಂದು ಶಾರದ ಕೂಡ ಒಪ್ಪಿಕೊಂಡಿದ್ದರಿಂದ Anamika ಆ ದಿನ ರಾತ್ರಿ ಒಂದು ಕಡೆ ಬದನೆಕಾಯಿ ಬಜ್ಜಿ ಗಾಡಿಯನ್ನ ಇಡ್ತಾಳೆ. ಆ ದಾರಿಯಲ್ಲಿ ಬಂದು ಹೋಗುತ್ತಾ ಇರುವವರಿಗೆ ಬದನೆಕಾಯಿ ಬಜ್ಜಿ ವಾಸನೆ ಗಮ್ ಅಂತ ಬರ್ತಾ ಇದ್ದಿದ್ರಿಂದ ಒಬ್ಬರ ನಂತರ ಒಬ್ಬರು ಬಹಳ ಜನ ಆ ಬದನೆಕಾಯಿ ಬಜ್ಜಿ ತಿನ್ನೋದಕ್ಕೆ ಶುರು ಮಾಡುತ್ತಾರೆ.
ಆ ದಿನ ರಾತ್ರಿ Anamika ಮನೆಗೆ ಬಂದು ಮೊದಲ ಸಲ ಸಂಪಾದನೆಯಾಗಿ ಬಂದ ದುಡ್ಡನ್ನು ನೋಡಿ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಏನಾಯ್ತು Anamika, ಯಾಕೆ ಅಳ್ತಾ ಇದೀಯಾ? ನೀನೇನು ಕೇಳ್ಬೇಡ ಮಗನೇ, ಅವಳೊಳಗಿರುವ ದುಃಖವೆಲ್ಲ ಕರ್ಗಿ ಹೋಗೋ ತನಕ ಅಳಲಿಕ್ ಬಿಡು ಎಂದು ಹೇಳುತ್ತಲೇ ಯಾರು ಏನು ಅನ್ನದೆ ಹಾಗೆ ನೋಡ್ತಾ ಇರ್ತಾರೆ. ಎಷ್ಟು ಕಾಲ ಆಯ್ತು ಅತ್ತೆ ನಾವು ಈ ದುಡ್ಡನ್ನು ನೋಡದೆ. ಹೌದು ಸೊಸೆ, ನೀನು ಮಾಡಿದ ಬದ್ನೆಕಾಯಿ ಬಜ್ಜಿಯ ಪುಣ್ಯವೇ ಏನೋ ಅನ್ನೋ ಹಾಗೆ ಮತ್ತೆ ನಮ್ಗೆ ಒಳ್ಳೆ ದಿನ ಬರುತ್ತೆ ಅಂತ ಅನ್ನಿಸ್ತಾ ಇದೆ ಸೊಸೆ. ಅನ್ಸೋದಲ್ಲ ಶಾರದಾ, ನಮ್ಗೆ ಒಳ್ಳೆ ದಿನ ನಿನ್ನೆಯಿಂದನೇ ಶುರುವಾಯ್ತು. ಸೊಸೆ ತಯಾರು ಮಾಡ್ತಾ ಇರುವ ಬದ್ನೆಕಾಯಿ ಬಜ್ಜಿ ನಮ್ಗೆ ಒಳ್ಳೆ ಜೀವನವನ್ನು ಕೊಡುತ್ತೆ. ಸರಿ Anamika, ನಿನ್ನ ದುಃಖ ಕರಗ್ತಾ? ಕರಗಿತು ರೀ. ಮೊನ್ನೆಗೆ ಮೊನ್ನೆ ಮಕ್ಕಳು ಹಸುವೆ ಅಂತ ಅಳ್ತಾ ಇದ್ರೆ ಈ ತಾಯಿ ಹೃದಯ ಎಷ್ಟೆಲ್ಲ ಒದ್ದಾಡ್ತೋ ನಿಮ್ಗೆ ಗೊತ್ತಿಲ್ಲ. ಗೊತ್ತು Anamika, ಅದಕ್ಕೆ ಅಲ್ವಾ ಆತ್ಮ ಅಭಿಮಾನ ಕೂಡ ಪಕ್ಕಕ್ಕೆ ಇಟ್ಟು ಮಕ್ಕಳನ್ನು ಕರ್ಕೊಂಡು ಬೇಡ್ಕೊಳ್ಳೋದಕ್ಕೆ ಹೋದೆ. ಅದೇ ಅಮ್ಮನ ಮನಸ್ಸು ಎಂದು ಆ ದಿನ ರಾತ್ರಿ ಸಂತೋಷದಿಂದ ಮಲ್ಕೋತಾರೆ. ಹಾಗೆ Anamika ಶುರು ಮಾಡಿದ ಬದನೆಕಾಯಿ ಬಜ್ಜಿಯ ವ್ಯಾಪಾರ ಜೋರಾಗಿ ಸಾಗತ್ತಾ ಒಳ್ಳೆ ದುಡ್ಡಿನ ಜೊತೆ ಆ ಊರಿನ ಮನುಷ್ಯರ ಹತ್ತಿರ ನಂಬಿಕೆಯನ್ನು ಕೂಡ ಸಂಪಾದಿಸಿಕೊಡುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಬಡ ಸೊಸೆ ಅನಾಮಿಕಳ ಮನೆಯ ಹಾಲ್ನಲ್ಲಿ ಬಾಲ್ಯ ಸ್ನೇಹಿತರಾದ ಪ್ರಸಾದ್ ಚಕ್ರವರ್ತಿ ಕೂತ್ಕೊಂಡು ಮಾತನಾಡಿಕೊಳ್ತಾ ಇರ್ತಾರೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮನೆಯಲ್ಲಿ ಒಂದು ಮೂಲೆಯಲ್ಲಿರುವ ಗ್ಯಾಸ್ ಒಲೆ ಹತ್ರ ಒಬ್ರು ಅಡಿಗೆ ಮಾಡ್ತಾ ಮತ್ತೊಬ್ರು ತರಕಾರಿ ಕಟ್ ಮಾಡ್ತಾ ಇರ್ತಾರೆ. ಸೊಸೆ, ನಮ್ ಮನೆಗ್ ಬಂದು ನಿಮ್ಮ ಮಾವನ್ ಜೊತೆ ಮಾತಾಡ್ತಾ ಇರೋದು ಯಾರು ಗೊತ್ತಾ? ಯಾರು ಅತ್ತೆ? ಚಕ್ರವರ್ತಿ ಅಂತ ಚಿಕ್ಕಂದಿನ ಸ್ನೇಹಿತರು. ಬೇರೆ ದೇಶಕ್ಕೆ ಹೋಗಿ ಬಿಸ್ನೆಸ್ ಮಾಡಿದ್ರು. ಅದೃಷ್ಟ ಚೆನ್ನಾಗಿದ್ದು ಬಿಸ್ನೆಸ್ ಕೂಡಿ ಬಂತು, ಮಸ್ತು ಸಂಪಾದಿಸಿದಾನೆ. ಆದ್ರೆ ಹಾಗೆ ಕಾಣಿಸ್ತಾ ಇಲ್ವಲ್ಲ ಅತ್ತೆ, ಮಾವೇನ್ ಹಾಗೆ ಒಳ್ಳೆ ಸ್ನೇಹಿತರು ಕೂಡ ಸಿಂಪಲ್ ಆಗಿದ್ದಾರೆ. ನಾನು ನಿನಗೆ ಮೊದ್ಲೇ ಹೇಳಿದ್ದೆ ಅಲ್ಲ, ಇಬ್ರು ಸ್ನೇಹಿತರು ಅಂತ. ಇಬ್ಬರಿಗೂ ಸಿಂಪಲ್ ಆಗಿರೋದಂದ್ರೇನೆ ಇಷ್ಟ, ಹಾಗೆ ಇರ್ತಾರೆ. ನಾವು ಬಡವರು ಆದ್ರಿಂದ ಇದ್ದಿದ್ರಲ್ಲಿ ಸಿಂಪಲ್ ಆಗಿದ್ದೀವಿ ಅತ್ತೆ. ಆದ್ರೆ ಮಾವಯ್ಯನ ಸ್ನೇಹಿತ ತುಂಬಾ ದುಡ್ಡಿದ್ದವರು ಅಂತ ಇದ್ದೀರಲ್ಲ, ಅವರಷ್ಟು ಸಿಂಪಲ್ ಆಗಿರೋದು ನಿಜವಾಗಿ ದೊಡ್ಡ ವಿಷಯ ಅತ್ತೆ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಚಕ್ರವರ್ತಿಯ ಜೊತೆ ಕೂತ್ಕೊಂಡ ಮಾವಯ್ಯ ಪ್ರಸಾದ್ ಹೀಗಂತಾನೆ, ಅಮ್ಮ ಸೊಸೆ, ನಮ್ಮಿಬ್ಬರಿಗೂ ಟೀ ತಗೊಂಬಾ ತಾಯಿ. ಹಾಗೆ ಮಾವಯ್ಯ, ಹತ್ತು ನಿಮಿಷದಲ್ಲಿ ತಗೊಂಬರ್ತೀನಿ ಎಂದು ಹೇಳಿ ಟೀ ಮಾಡ್ತಾ ಇರ್ತಾಳೆ. ಪ್ರಸಾದ್ ಚಕ್ರವರ್ತಿ ಮಾತನಾಡಿಕೊಳ್ತಾ ಇರ್ತಾರೆ. ಹೇಳೋ ಚಕ್ರಿ, ಹತ್ತು ವರ್ಷದ ನಂತರ ನನ್ನನ್ನ ಗುರ್ತು ಹಿಡ್ಕೊಂಡು ತುಂಬಾ ಇಷ್ಟು ದೂರ ಬಂದ್ಬಿಟ್ಟೆ. ನಾನು ಇನ್ನೂ ನಂಬಲಾರ್ದೆ ಹೋಗ್ತಾ ಇದ್ದೀನಿ ಕಣೋ.
ನಾನು ಬರೋದರ ಹಿಂದೆ ಬಲವಾದ ಕಾರಣ ಇದೆ ಕಣೋ ಅಂದುಕೊಂಡೆ. ಇಲ್ಲ ಅಂದ್ರೆ ಅಷ್ಟು ಬಿಸ್ನೆಸ್ ಅನ್ನ ಬಿಟ್ಬಿಟ್ಟು ನೀನು ನನ್ ನೋಡೋದಕ್ಕೆ ಬರೋದಂದ್ರೇನು? ಸರಿ ಹೋಗ್ಲಿ, ಆ ಬಲವಾದ ಕಾರಣವೇನೋ ಹೇಳು ಎಂದು ಪ್ರಸಾದ್ ಕೇಳುತ್ತಾ ಇರುವಾಗ Anamika ಅವರಿಬ್ಬರಿಗೆ ಬೇಕಾದ ಟೀಯನ್ನು ತೆಗೆದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಅವರಿಗೆ ಟೀ ಕೊಟ್ಟು Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹೇಳೋ, ನನ್ನ ಹತ್ರಕ್ಕೆ ಬರೋದಿಕ್ಕೆ ಆ ಕಾರಣವೇನೋ ಹೇಳು. ಒಂದು ನಿಮಿಷ ಕಣೋ. ಅಮ್ಮ Anamika, ಹೀಗೆ ಬಾಮ್ಮ ಎಂದು ಕರೆಯುತ್ತಲೇ Anamika ಅವರ ಹತ್ರಕ್ಕೆ ಬರ್ತಾಳೆ. ಹೊರಗೆ ನನ್ನ ಕಾರಲ್ಲಿ ಲಗೇಜ್ ಬ್ಯಾಗ್ ಇದೆ ಅಮ್ಮ, ಆ ಬ್ಯಾಗ್ ಅನ್ನ ತಗೊಂಡ್ ಬಾಮ್ಮ. ಹಾಗೆ ತಗೊಂಡ್ ಬರ್ತೀನಿ ವಿದೇಶಿ ಅಂಕಲ್ ಎಂದು ಹೇಳಿ Anamika ಹೊರಗಿರುವ ಕಾರಿನ ಹತ್ರಕ್ಕೆ ಬರ್ತಾಳೆ. ಕಾರಿನಲ್ಲಿ ಚಕ್ರವರ್ತಿ ಹೇಳಿದ ಹಾಗೆ ಲಗೇಜ್ ಬ್ಯಾಗು ಕಾಣಿಸುತ್ತೆ. Anamika ಬ್ಯಾಗ್ ಅನ್ನು ತೆಗೆದುಕೊಂಡು ಚಕ್ರವರ್ತಿ ಹತ್ರಕ್ಕೆ ಬರ್ತಾಳೆ. ಈ ಬ್ಯಾಗಲ್ಲಿ ಏನಿದೆ ವಿದೇಶಿ ಅಂಕಲ್, ಇಷ್ಟು ಭಾರವಾಗಿದೆ ಎಂದು ಹೇಳಿ ಆ ಬ್ಯಾಗ್ ಅನ್ನು ಚಕ್ರವರ್ತಿ ಮುಂದೆ ಇಡುತ್ತಾಳೆ. ನೋಡ್ತೀಯಲ್ಲಮ್ಮ, ಗಾಬರಿ ಏನಕ್ಕೆ ಎಂದು ಚಕ್ರವರ್ತಿ ಆ ಬ್ಯಾಗ್ ಅನ್ನು ಓಪನ್ ಮಾಡುತ್ತಾನೆ. ಅದರಲ್ಲಿ ತುಂಬಾ ದುಡ್ಡಿನ ಕಟ್ಟುಗಳಿರುತ್ತೆ. Anamika ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಪ್ರಸಾದ್ ತನ್ನ ಕಣ್ಣನ್ನು ತಾನು ನಂಬದೇ ಹೋಗುತ್ತಾನೆ. ಅವರನ್ನು ಹಾಗೆ ನೋಡುತ್ತಾ ಶಾರದ ಕೂಡ ಅವರ ಹತ್ರಕ್ಕೆ ಬರ್ತಾಳೆ. ಇಷ್ಟು ದುಡ್ಡನ್ನು ತಗೊಂಡು ನನ್ನ ಹತ್ರ ಏನಕ್ಕೆ ಬಂದ್ಯೋ? ಏನ್ ಕೆಲ್ಸ? ಈ ದುಡ್ಡು ತಗೊಂಡು ಇಲ್ಲಿಗೆ ಏನಕ್ಕೆ ಬಂದೆ? ಈ ದುಡ್ಡು ನಾನು ಕಷ್ಟಪಟ್ಟು ಸಂಪಾದಿಸಿದ್ದು ಕಣೋ. ನನ್ನ ಹತ್ರ ಇರೋದ್ರಿಂದ ಬಹಳ ಆರ್ಥಿಕ ಬಲವಾದ ಸಮಸ್ಯೆ ತಲೆ ಎತ್ತು ಹಾಗಿದೆ. ಅದಕ್ಕೆ ಅಂತ ಈ ದುಡ್ಡನ್ನ ನಿನ್ನ ಹತ್ರ ಇಟ್ಕೊಳ್ಳೋ ಎಂದು ಹೇಳುತ್ತಲೇ ಶಾರದಾ Anamika ಮಾಮೂಲಿ ಮನುಷ್ಯರಾಗುತ್ತಾರೆ. ದುಡ್ಡಿನ ಕಡೆ ಆಸೆಯಿಂದ ನೋಡ್ತಾ ಇರ್ತಾರೆ. ಪ್ರಸಾದನಿಗೆ ಮಾತ್ರ ಅಷ್ಟು ದುಡ್ಡು ಅವರ ಮನೆಯಲ್ಲಿ ಇರೋದು ಅನ್ನೋದು ಆ ವಿಷಯ ಊಹಿಸಿದರೆ ಭಯ ಹಿಡ್ಕೊಳ್ಳುತ್ತೆ. ಭಯ ಪಡ್ಬೇಡ ಕಣೋ ಪ್ರಸಾದು, ಈ ದುಡ್ಡಿನಿಂದ ನಿನಗೆ ಎಂತಹ ಕಷ್ಟನೂ ಬರಲ್ಲ. ನನ್ನನ್ನು ನಂಬಿ ಈ ದುಡ್ಡನ ಬ್ಯಾಗನ್ನು ನಿನ್ ಹತ್ರ ಇಟ್ಕೊಳ್ಳೋ. ಎಲ್ಲಿ ಇಡ್ತೀಯಾ, ಹೇಗೆ ಬಚ್ಚಿಡ್ತೀಯೋ ಅನ್ನೋದು ಇನ್ನು ನಿನ್ನಿಷ್ಟ. ನನಗೆ ಅಗತ್ಯವಿದ್ದಾಗ ಮತ್ತೆ ಬರ್ತೀನಿ, ಆಗ ತಗೊಂಡು ಹೋಗ್ತೀನಿ, ಏನಂತೀಯೋ? ನಿನ್ನ ಮಾತನ್ನು ನಾನು ಅಲ್ಲ ಅಂತೀನಿ ಅನ್ನುವ ಆ ನಂಬಿಕೆಯಿಂದನೇ ಅಲ್ವಾ ನೀನು ನನ್ನ ಹತ್ರ ಬಂದಿದ್ಯಾ? ಈಗ ನಾನು ಇಲ್ಲ ಅಂತ ಹೇಗಂತೀನೋ? ಸಮಸ್ಯೆ ಏನು ಬರಲ್ಲ ಅಂತ ನೀನೇ ಏನೋ ಗಟ್ಟಿಯಾಗಿ ಹೇಳ್ತಾ ಇದೀಯಲ್ಲ. ಸಮಸ್ಯೆ ಏನಾದ್ರೂ ಬಂದ್ರು ನೀನೇ ನೋಡ್ಕೋಬೇಕು, ನಾನು ಇಟ್ಕೋತೀನಿ ಬಿಡು ಎಂದು ಹೇಳುತ್ತಲೇ ಚಕ್ರವರ್ತಿ ಸಂತೋಷ ಪಡುತ್ತಾನೆ. ಹೊರಗಿರುವ ಕಾರಿನ ಹತ್ರಕ್ಕೆ ಬರ್ತಾನೆ. ಪ್ರಸಾದ್ ಕೂಡ ಅವನ ಜೊತೆ ಸೇರಿ ಕಾರಿನ ಹತ್ರ ಬರ್ತಾನೆ. ಚಕ್ರವರ್ತಿ ಕಾರಿನಲ್ಲಿ ಅಲ್ಲಿಂದ ಹೊರಟು ಹೋಗುತ್ತಾನೆ.
ಪ್ರಸಾದ್ ತಿರುಗಿ ಮನೆಗೆ ಬರುತ್ತಾನೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಬ್ಯಾಗ್ನಲ್ಲಿರುವ ದುಡ್ಡನ್ನು ಆಸೆಯಿಂದ ನೋಡ್ತಾ ಇರ್ತಾರೆ. ಆ ನೋಡಿದ್ದು ಸಾಕು, ಆ ಕಡೆ ಬಂದ್ರೆ ನಾನು ಆ ದುಡ್ಡಿನ ಚೀಲನ ತಗೊಂಡೋಗಿ ಬಚ್ಚಿಡ್ತೀನಿ, ನೆನಪಿನಲ್ಲಿಟ್ಕೊಳ್ಳಿ, ಇದು ನಮ್ಮ ದುಡ್ಡಲ್ಲ. ಹಾಗೆ ಬಚ್ಚಿಟ್ರೆ ಏನ್ ಬರುತ್ತೆ ಹೇಳಿ? ಏನ್ ಬರುತ್ತಾ ಅಂದ್ರೆ ಏನು ಶಾರದಾ, ನಿನ್ ಉದ್ದೇಶ ಏನು? ಅದು ಮಾವಯ್ಯ, ದುಡ್ಡು ತಗೊಂಡು ಹೋಗಿ ಬಚ್ಚಿಡೋದ್ರಿಂದ ಏನು ಬರಲ್ಲ. ನಾವು ಆ ದುಡ್ಡಿಂದ ತರಕಾರಿ ವ್ಯಾಪಾರ ಮಾಡಿದ್ರೆ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪಿನ ವ್ಯಾಪಾರ ಮಾಡಿದ್ರೆ ಆ ದುಡ್ಡನ್ನು ತಗೊಂಡು ಮತ್ತೆ ವಿದೇಶಿ ಅಂಕಲ್ಗೆ ಆ ದುಡ್ಡನ್ನ ತಿರುಗಿ ಬ್ಯಾಗಲ್ಲಿ ಇಡೋಣ ಅಂತ ಅತ್ತೆಯವರ ಉದ್ದೇಶ ಮಾವಯ್ಯ, ಅಲ್ವಾ ಅತ್ತೆ? ಹೌದು ಸೊಸೆ. ಅಮ್ಮ ನನ್ನ ಅತ್ತೆ ಸೊಸೆಯರೇ, ಬಚ್ಚಿಟ್ರೆ ಏನ್ ಬರುತ್ತೆ ಅನ್ನುವ ಮಾತು ಇಷ್ಟು ಅರ್ಥವಿದೆಯಾ? ಹೌದು ಮಾವಯ್ಯ, ನಾನು ಕೂಡ ನಿಮ್ಗೆ ಅದೇ ಮಾತಾಡ್ಬೇಕು ಅಂತಿದ್ದೆ. ಇದಕ್ಕೂ ಮೊದಲು ನಾನು ಅತ್ತೆ ತರಕಾರಿ ಮಾರ್ಕೆಟ್ಗೆ ಹೋದಾಗ ಅಲ್ಲಿ ಪಾಲಕೂರ ಮಾರುವ ಶ್ಯಾಮಲಾ ಅನ್ನುವ ದೊಡ್ಡ ಹೆಂಗಸು ಅತ್ತೆಗೆ ಹೇಳಿದ್ಲು ಎಂದು ಹೇಳುತ್ತಲೇ ಪ್ರಸಾದ್ ವ್ಯಂಗ್ಯವಾಗಿ, ಏನಂತ ಹೇಳಿದ್ಲು ಸೊಸೆ? ವಿದೇಶಿ ಅಂಕಲ್ ಬರ್ತಾರೆ, ನಿಮಗೆ ದುಡ್ಡು ಕೊಟ್ಟು ಹೋಗ್ತಾರೆ, ಆ ದುಡ್ಡಿನಿಂದ ನೀವು ಪಾಲಕ್ ಸೊಪ್ಪಿನ ವ್ಯಾಪಾರ ಇಟ್ಕೊಳ್ಳಿ, ಲಾಭ ಬರುತ್ತೆ, ನೀವು ದುಡ್ಡಿರುವವರಾಗಿ ಹೋಗ್ತಾರೆ ಅಂದ್ಲ. ಇಲ್ಲ ಮಾವಯ್ಯ, ಪಾಲಕ್ ಸೊಪ್ಪಿಗೆ ತುಂಬಾ ಡಿಮ್ಯಾಂಡ್ ಇದೆ, ಬೇಕು ಅಂದ್ರೆ ಬೆಳೆಸು ಶಾರದಾ, ಹೇಗಿದ್ರು ಹೊಲ ಇದೆಯಲ್ಲ ಅಂತ ಹೇಳಿದ್ಲು. ನನಗ್ ಕೂಡ ನಿಜವೇ ಅನ್ಸ್ತು ಮಾವಯ್ಯ. ಅನಿಸಿತಾ ಅಂದ್ರೆ ಏನಂತೆ? ಈ ದುಡ್ಡಿನಿಂದ ಸ್ವಲ್ಪ ದುಡ್ಡನ್ನು ತಗೊಂಡು ಉಪಯೋಗಿಸೋಣ ಮಾವಯ್ಯ, ಪಾಲಕ್ ವ್ಯಾಪಾರ ಮಾಡೋಣ, ಅದರಿಂದ ನಮ್ಗೆ ಒಳ್ಳೆ ಲಾಭ ಬರುತ್ತೆ, ಮತ್ತೆ ಆ ದುಡ್ಡನ್ನ ವಾಪಸ್ ಇಟ್ಬಿಡೋಣ ಎಂದು ಹೇಳುತ್ತಲೇ ಪ್ರಸಾದ್ ಆಲೋಚನೆಯಲ್ಲಿ ಬೀಳ್ತಾನೆ. ಆಸೆಗಣ್ಣಿನಿಂದ ಅತ್ತೆ ಸೊಸೆಯರಿಬ್ಬರು ಅವರನ್ನೇ ನೋಡ್ತಾ ಇರ್ತಾರೆ. ಬಹಳ ಆಲೋಚನೆ ಮಾಡಿದ ಮೇಲೆ ಪ್ರಸಾದ್ ಅದಕ್ಕೆ ಒಪ್ಕೋತಾನೆ. ಅತ್ತೆ ಸೊಸೆಯರು ಸಂತೋಷಪಟ್ಟು ಆ ದುಡ್ಡನ್ನು ತೆಗೆದುಕೊಂಡು ಅವರಿಗಿರುವ ಹೊಲದಲ್ಲೇ ಪಾಲಕ್ ಸೊಪ್ಪನ್ನ ಹಾಕುತ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರು ಸೇರಿ ಪಾಲಕ್ ಸೊಪ್ಪನ್ನ ಬೆಳೆಸ್ತಾ ಇರ್ತಾರೆ. ಇನ್ನು ಪಾಲಕ್ ಸೊಪ್ಪು ಮಾರಲಿಕ್ಕೆ ಬರುತ್ತದೆ. ಕೊಯ್ದ ಪಾಲಕ್ ಸೊಪ್ಪನ್ನು ಮನೆಗೆ ತೆಗೆದುಕೊಂಡು ಬಂದು ಚಿಕ್ಕ ಚಿಕ್ಕ ಕಟ್ಟನ್ನು ಕಟ್ಟಲಿಕ್ಕೆ ಶುರು ಮಾಡ್ತಾರೆ. ಪ್ರಸಾದ್ ಅದನ್ನು ನೋಡಿ, ಆ ಎಲ್ಲ ಅತ್ತೆ ಸೊಸೆಯರು ಸೇರಿ ಅಂದುಕೊಂಡಿದ್ದನ್ನ ಸಾಧಿಸುವ ಹಾಗಿದ್ದೀರಲ್ಲ, ಅತಿ ಕಷ್ಟದಿಂದ ಪಾಲಕ್ ಸೊಪ್ಪು ಬೆಳೆಸಿದ್ದೀರಾ, ಇನ್ನು ಅದನ್ನ ಕಟ್ಟು ಕಟ್ತಾ ಇದ್ದೀರಾ, ಇನ್ನು ಅದನ್ನ ಮಾರ್ಕೆಟ್ಗೆ ತಗೊಂಡು ಹೋಗಿ ಮಾರಾಟ ಮಾಡಿ ನಾಡಿದ್ದು ದುಡ್ಡು ತಗೊಂಡ್ಬರ್ತೀರಾ. ನಾನು ಚೆನ್ನಾಗಿ ಅದನ್ನ ನನ್ನ ಸ್ನೇಹಿತ ಕೊಟ್ಟ ಬ್ಯಾಗಲ್ಲಿ ಇಡ್ತೀನಿ, ಅಷ್ಟೇ ಅಲ್ವಾ ಸೊಸೆ ನಡೆಯೋದು? ಹೌದು ಮಾವಯ್ಯ ಎಂದು ಹೇಳುತ್ತಲೇ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಒಂದು ಟ್ರಕ್ ಅನ್ನು ಮಾತನಾಡಿಕೊಂಡು ಮಾರ್ಕೆಟ್ಗೆ ಸಂತೋಷದಿಂದ ತೆಗೆದುಕೊಂಡು ಹೋಗುತ್ತಾರೆ. ಮನೆ ಹತ್ತಿರ ಪ್ರಸಾದ್ ಮಾರ್ಕೆಟ್ಗೆ ಹೋದ ಅತ್ತೆ ಸೊಸೆಯರು ತೆಗೆದುಕೊಂಡು ಬಂದ ದುಡ್ಡಿಗಾಗಿ ಎದುರು ನೋಡ್ತಾ ಇರ್ತಾನೆ.
ಗಂಟೆ ಕಳೆಯುತ್ತೆ, ಎರಡು ಗಂಟೆ, ಆ ನಂತರ ಮೂರು ಗಂಟೆ, ಹಾಗೆ ಸಮಯ ಕಳೆದು ಹೋಗ್ತಾ ಇರುತ್ತೆ, ಕತ್ತಲಾಗುತ್ತಾ ಇರುತ್ತೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಸಪ್ಪೆ ಮುಖದಿಂದ ತಾವು ತೆಗೆದುಕೊಂಡು ಹೋದ ಪಾಲಕ್ ಸೊಪ್ಪಿನ ಟ್ರಕ್ ಜೊತೆ ತಿರುಗಿ ಮನೆಗೆ ಬರುತ್ತಾರೆ. ಹಾಗೆ ಅವರನ್ನು ನೋಡುತ್ತಲೇ ಪ್ರಸಾದನಿಗೆ ವಿಷಯ ಅರ್ಥವಾಗಿ ಹೋಗುತ್ತೆ. ಅಷ್ಟೇ, ಹಾರ್ಟ್ ಅಟ್ಯಾಕ್ ಇಂದ ಕುಸಿದು ಬೀಳುತ್ತಾನೆ. ಅದು ನೋಡಿದ ಅತ್ತೆ ಸೊಸೆಯರಿಬ್ಬರು ಪ್ರಸಾದ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಪ್ರಸಾದ್ನನ್ನು ಡಾಕ್ಟರ್ ಚೆಕ್ ಮಾಡಿದ ಮೇಲೆ, ಮೊದಲು ಸಲ ಹಾರ್ಟ್ ಅಟ್ಯಾಕ್ ಬಂದಿದೆ, ಜಾಗೃತಿಯಾಗಿ ನೋಡ್ಕೊಳ್ಳಿ, ತಕ್ಕ ಔಷಧಿ ಹಾಕೊಳ್ಳಿ ಎಂದು ಹೇಳಿ ಔಷಧಿ ಕೊಟ್ಟು ಕಳಿಸುತ್ತಾನೆ. ಮನೆಗೆ ಕರೆತಂದು ಬೆಡ್ ಮೇಲೆ ಮಲಗಿಸುತ್ತಾರೆ. ಮಾವಯ್ಯ, ನೀವು ದುಃಖ ಪಡಬೇಡಿ, ಎಂತಹ ಪರಿಸ್ಥಿತಿನಲ್ಲೂ ವಿದೇಶಿ ಅಂಕಲ್ ಹತ್ರ ನಿಮಗೆ ಮಾತು ಬಾರದ ಹಾಗೆ ನಾನು ನೋಡ್ಕೋತೀನಿ, ನನ್ನನ್ನು ನಂಬಿ ಮೊದಲು ಔಷಧಿ ಹಾಕೊಂಡು ಮಲ್ಕೊಳ್ಳಿ ಮಾವಯ್ಯ ಎಂದು ಸಮಾಧಾನಿಸಿ ತನ್ನ ರೂಮ್ ಒಳಗೆ ಹೊರಟು ಹೋಗುತ್ತಾಳೆ. ರಮೇಶ್ ಮಲ್ಕೋತಾನೆ. Anamika ಮಾತ್ರ ಆಲೋಚನೆ ಮಾಡ್ತಾ ಇರ್ತಾಳೆ. ಆಗಲೇ ಅನಾಮಿಕಳಿಗೆ ಪಾಲಕ್ ಸೊಪ್ಪಿನಿಂದ ಪರಾಟ ಮಾಡಿ ಮಾರಾಟ ಮಾಡಬೇಕು ಅನ್ನುವ ಆಲೋಚನೆ ಬರುತ್ತೆ. ಆ ಮಾರನೇ ದಿನವೇ ಮನೆ ಹಿಂದೆ ಕುರ್ಚಿ ಹಾಕೊಂಡ ಕೂತ್ಕೊಂಡ ಪ್ರಸಾದನ ಹತ್ತಿರ Anamika ಬರ್ತಾಳೆ. ಮಾವಯ್ಯ, ಮಿಕ್ಕ ಪಾಲಕ್ ಸೊಪ್ಪಿನಿಂದ ಪರಾಟ ಮಾಡಿ ಮಾರ್ತೀನಿ, ಈ ದಿನದಿಂದ ಸೆಂಟರ್ ನೋಡಿ ಪಾಲಕ್ ಸೊಪ್ಪಿನ ಪರಾಟ ಅಂಗಡಿ ಇಟ್ಕೊಂಡು ಪಾಲಕ್ ಸೊಪ್ಪಿನ ಪರಾಟದ ಬಿಸ್ನೆಸ್ ಮಾಡ್ತೀನಿ ಮಾವಯ್ಯ, ಹಾಗೆ ಮಾಡಿ ದುಡ್ಡು ಸಂಪಾದಿಸ್ತೀನಿ, ನೀವು ಆಲೋಚನೆ ಮಾಡಬೇಡಿ ಮಾವಯ್ಯ ಎಂದು ಹೇಳಿ ಪಾಲಕ್ ಪರಾಟಕ್ಕಾಗಿ ಬೇಕಾದ ಸಾಮಾನನ್ನು ತಳ್ಳುಗಾಡಿ ಮೇಲೆ ಇಟ್ಕೊಂಡು ಟೌನ್ಗೆ ಹೋಗಿ ಒಂದು ಒಳ್ಳೆ ಸೆಂಟರ್ ನೋಡ್ಕೊಂಡು ಪಾಲಕ್ ಪರಾಟ ಇಟ್ಟು ಮಾರ್ತಾ ಇರ್ತಾಳೆ. ದಿನ ಕಳೆಯುತ್ತಿದ್ದ ಹಾಗೆ Anamika ಮಾಡುತ್ತಿರುವ ಪಾಲಕ್ ಪರಾಟವನ್ನು ತಿನ್ನೋದಿಕ್ಕೆ ಜನ ಹೆಚ್ಚಾಗ್ತಾ ಇರ್ತಾರೆ, ದುಡ್ಡು ಕೂಡ ಬರುತ್ತೆ. Anamika ದುಡ್ಡನ್ನು ತೆಗೆದುಕೊಂಡು ಪ್ರಸಾದ್ ಹತ್ರ ಬರ್ತಾಳೆ. ದುಡ್ಡನ್ನು ತೋರಿಸುತ್ತಾ, ಮಾವಯ್ಯ ಇಲ್ನೋಡಿ ದುಡ್ಡು, ಲೆಕ್ಕ ಮಾಡ್ಕೊಂಡು ವಿದೇಶಿ ಅಂಕಲ್ ಬ್ಯಾಗಲ್ಲಿ ಇಟ್ಬಿಡಿ, ಆಗಲೇ ನಿಮ್ಮ ಮನಸ್ಸಿಗೆ ಸಮಾಧಾನವಾಗುತ್ತೆ, ನೀವು ಕೂಡ ಪ್ರಶಾಂತವಾಗಿರ್ತೀರಾ ಎಂದು ಹೇಳುತ್ತಲೇ ಪ್ರಸಾದ್ ಆ ದುಡ್ಡನ್ನು ನೋಡಿ ಸಂತೋಷ ಪಡುತ್ತಾನೆ. ಅನಾಮಿಕಳ ಹತ್ತಿರ, ನನ್ನನ್ನು ಕ್ಷಮಿಸು ಸೊಸೆ, ನಿನ್ಗೆ ಬಹಳ ಕಷ್ಟ ಕೊಟ್ಟೆ ಅಲ್ವಾ? ಇಲ್ಲ ಮಾವಯ್ಯ, ನೀವೇ ನನ್ನನ್ನ ಕ್ಷಮಿಸ್ಬೇಕು. ಎಷ್ಟೋ ಚಾಲಾಕಿಯಾಗಿ ಆರೋಗ್ಯವಾಗಿರುವ ನಿಮ್ಮನ್ನು ಹೃದಯಾಘಾತದವರೆಗೂ ಕರ್ಕೊಂಡ್ ಬಂದ್ವಿ. ಅದೃಷ್ಟ ಚೆನ್ನಾಗಿದ್ದು ನೀವು ನಮ್ಮ ಮಧ್ಯೆ ಇದ್ದೀರಾ. ಅದೇ ಹೆಚ್ಚಾಗಿದ್ರೆ ಅಮ್ಮೋ ಊಹಿಸ್ಲಿಕ್ಕೆ ಭಯವಾಗ್ತಿದೆ ಮಾವಯ್ಯ. ನಮ್ಮದಲ್ಲದೆ ಇದ್ದಿದ್ ಏನಾದ್ರೂ ಸರಿ ಅದನ್ನ ತಗೊಳ್ಳೋದು ಉಪಯೋಗಿಸುವಂತದ್ದು ಮಾಡಬಾರ್ದು. ಒಂದು ವೇಳೆ ಉಪಯೋಗಿಸಿದ್ರು ತಡ್ಕೊಳ್ತೀವಿ ಅನ್ನುವ ಧೈರ್ಯದಿಂದಿರ್ಬೇಕು ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ರಾತ್ರಿ ಶಾರದಾ ಪ್ರಸಾದ್ Anamika ಎಲ್ಲರೂ ಹಿಂದಿನ ದಿನಕ್ಕಿಂತ ಬಹಳ ಪ್ರಶಾಂತವಾಗಿ ನಿದ್ದೆ ಮಾಡುತ್ತಾರೆ. ಹಾಗೆ Anamika ಪಾಲಕ್ ಸೊಪ್ಪಿನ ಪರಾಟ ಮಾಡಿ ಮಾರುತ್ತಾ ಜೀವನ ಸಾಗಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕಥೆಯ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ.